ಮತ್ತೊಂದು ನಿಮ್ಗೆ ಸಂತೋಷದ ಸುದ್ದಿ, ಮುಂದಿನ ದಿನಗಳಲ್ಲಿ ಬೆಂಗಳೂರು ನಗರದಲ್ಲಿ ಸಾರಿಗೆಯನ್ನು ಇನ್ನಷ್ಟು ಉತ್ತಮಗೊಳಿಸುವ ನಿಟ್ಟಿನಲ್ಲಿ ಹಲವು ಅಗತ್ಯ ವಸ್ತುಗಳನ್ನು ಅಗತ್ಯವಾದ ಕ್ರಮಗಳನ್ನು ಗಮನದಲ್ಲಿಟ್ಟುಕೊಂಡು ನಗರಕ್ಕೆ ವರ್ತುಲ ರೈಲ್ವೆ, ಸರ್ಕ್ಯುಲರ್ ರೈಲ್ ನೆಟ್ವರ್ಕ್ ವ್ಯವಸ್ಥೆ ನೀಲಿ ನಕ್ಷೆ ಬ್ಲೂ ಪ್ರಿಂಟನ್ನು ಈಗಾಗಲೇ ಮಾಡಿಸಿದ್ದೀವಿ.
ಅದರ ಅಂದಾಜು ವೆಚ್ಚ, ಯೋಜನೆ ಅಂದಾಜು ವೆಚ್ಚ 23,000.
ಎಸ್ ನೋಡಿ, ಸಬರ್ಬನ್ ರೈಲ್ವೆ ಜೊತೆಗೆ ಸರ್ಕ್ಯುಲರ್ ರೈಲ್ವೆನ ಸುಮಾರು ಇವಾಗ ಏನು ಸಬರ್ಬನ್ ಬರ್ತಾ ಇದೆ ಅದರಿಂದ 10 ಕಿಲೋಮೀಟ್ರ್ ಮುಂದಕ್ಕೆ ಹೋಗ್ತದೆ, ಅದು ಬೆಳೆದೋಗಿದೆ. ಅದಕ್ಕೆ ಯಾವ್ಯಾವ ಊರುಗಳು ಬರ್ತವೆ ಅನ್ನೋದು ಹೇಳ್ತೀನಿ. 287 ಕಿಲೋಮೀಟ್ರ್ ಉದ್ದದ ರೈಲು ಯೋಜನೆ ನಿಡುವಂದ, ವಡ್ರಳ್ಳಿ, ದೇವನಹಳ್ಳಿ, ಮಾಲೂರು, ಇಲಲಿಗೆ, ಹೆಜ್ಜಾಲ, ಸೋಲೂರು ಮತ್ತು ನಿಡುವಂದ ನಿಲ್ದಾಣಗಳ ಮೂಲಕ ಬೆಂಗಳೂರು ನಗರದ ಪ್ರಮುಖ ರಸ್ತೆ ರೈಲ್ವೆ ಕೊಂಡಿಗಳಿಗೆ ಸಂಪರ್ಕ ಕಲ್ಪಿಸುವ ಯೋಜನೆಯನ್ನು ಈಗಾಗಲೇ DPR ಪ್ರಗತಿಯಲ್ಲಿದೆ. ಇವೆಲ್ಲವೂ ದೂರದೃಷ್ಟಿಯ ಚಿಂತನೆಯಿಂದ ಈ ಇಲಾಖೆ ಬೆಂಗಳೂರು ನಗರಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಾನವನ್ನು ಪಡೆದಿರೋದ್ರಿಂದ ನಾವು ಸರಿಸಾಟಿಯಾಗಿ ಕೆಲಸ ಮಾಡೋದಕ್ಕೆ ಯೋಚನೆ ಮಾಡಿದ್ದೀವಿ.
ಸರ್ಕ್ಯುಲರ್ ರೈಲ್ವೆಯ ವೆಚ್ಚ 23,000 ಕೋಟಿ ಅಂದಾಜು. ಸರ್ಕ್ಯುಲರ್ ರೈಲ್ವೆಯ ಅಂದಾಜು.
ಸರ್ಕ್ಯುಲರ್ ರೈಲ್ವೆ ಅಂದಾಜು ವೆಚ್ಚ 23,000 ಕೋಟಿ. ಇದನ್ನು ನಾವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ಜಾಗ ಮತ್ತೊಂದು ಮಗದೊಂದು ಅವ್ರು ಕೇಳ್ತೀವಿ ವಿನ ಇದೆಲ್ಲವೂ ಕೂಡ ನಾವೇ ಅಂಕಿತ ಹಾಕಿ ಕರ್ನಾಟಕ ರಾಜ್ಯದ ರಾಜಧಾನಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡಬೇಕು ಅಂತ ಬೇರೆ ಬೇರೆ ರಾಜ್ಯಗಳಿಗೆ ಏನು ಮಾಡ್ತಾಯಿದ್ದಾರೋ ಅದನ್ನು ನಾವು ಇಲ್ಲೂ ಮಾಡಬೇಕು ಅನ್ನೋದನ್ನು ನಮ್ಮ GM ಸಾಹೇಬ್ರವರು, ನಮ್ಮ ಇಡೀ ಇಲಾಖೆ ಮುಖ್ಯಸ್ಥರು ಮಾಡ್ತಾಯಿದ್ದೀವಿ. ಇದು ಕೂಡ DPRನ ತಯಾರು ಮಾಡಿಸ್ತಾ ಇದ್ದೀವಿ.
ಸರ್, ಟೋಟಲ್ ಎಷ್ಟು ಲ್ಯಾಂಡ್ ಎಷ್ಟು ಬೇಕಾ ಸರ್ ಇದಕ್ಕೆ?
23,000 ಕೋಟಿ
ಅಲ್ಲ ಸರ್, ಲ್ಯಾಂಡ್ ಸರ್.
ಲ್ಯಾಂಡು.
ಕಿತ್ನಾ ಹೋಗಾ ಸರ್?
ನಮಗೇನು ಅಂಥ ಲ್ಯಾಂಡ್ ಬರೋದಿಲ್ಲ, ನಮಗೆಲ್ಲ ತುಂಬ ಚಿಕ್ಕದಾಗಿ ನಾವು ಜಾಗ ತಗೊಳ್ಳೋದ್ರಿಂದ ಅಂತ ಹೇಳ್ಕೊಳ್ಳೋಷ್ಟು ಲ್ಯಾಂಡ್ಗೆ ತೊಂದರೆ ಆಗೋದಿಲ್ಲ. ಎಲ್ಲಿ ನಮ್ಮದು ಅಡ್ಜಸ್ಟೆಂಟ್ ಇರ್ತದೆ ಅದ್ರ ಪಕ್ಕದಲ್ಲೇ ಹೋಗ್ತೀವಿ ನಾವು. ಬಟ್ ಒಂದು ಸತ್ಯ
ಕೆಲಸದ ಅವಶ್ಯಕತೆ ಬೀಳುತ್ತಲ್ಲ ಸರ್?
ಬರ್ತದೆ, ರಿಂಗ್ ರೋಡಿಂದ ನಾವು ರಿಂಗ್ ರೋಡಿಗೆ ಬರೋದಿಲ್ಲ, ಈ ಸರ್ಕ್ಯುಲರ್ ರೋಡ್ನ ಅದಕ್ಕಿಂತ ಮುಂದಕ್ಕೆ ಹೋಗಿ ನಾವು ಈಗಾಗಲೇ ಸರ್ವೆ DPR ಮಾಡೋದಕ್ಕೆ ಹೊರಟಿದ್ದೀವಿ. ಇದು ಮುಂದಿನ 10, 15, 20 ವರ್ಷ ಯೋಚನೆ ಮಾಡಿದ್ವಿ. ಇವತ್ತಾಗಲೇ 1 ಕೋಟಿ 40 ಲಕ್ಷಕ್ಕೂ ಮೇಲ್ಪಟ್ಟು ಬೆಂಗಳೂರಿನ ಜನ ಆಗಿದ್ದಾರೆ, ಎಲ್ಲ ಹಳ್ಳಿಗಳನ್ನು ಹೊರತುಪಡಿಸಿ.
ಸರ್, ನೀವು ಹಿಂದೆ.